ಅಯ್ಯೋ ಅಯ್ಯೋ, ನೋಡ ರಾಜ್ಕುಮಾರ್ ಅವ್ರು ತಾವು ಡಾಕ್ಟರ್ ಆಗಿದ್ ಕೆಲಸದಾರಾಗಿ ಕೆಲಸದವನ್ನ ಡಾಕ್ಟರ್ ಮಾಡ್ಯಾರ. ಅಂತ ಚಂದ ಐತೆ ಶ್ರುತಿ ಸೇರಿದಾಗ ಪಿಕ್ಚರ್. ಇವ ಎಷ್ಟು ನೋಡಿದ್ರೆ ನೋಡ್ಬೇಕು ಅನಿಸ್ತೈತೆ ನೋಡು. ಹೀರೋಯಿನಿ ಮಸ್ತ್ ಅದ ಬಿಡು. ಮಸ್ತ್ ಐತಿ ಪಿಕ್ಚರ್. ಅಯ್ಯ, ಅವ್ರ ಅಪ್ಪಾರು ಬಂದ್ರೆ ಈಗ ಹೇಳ್ತಾರೆ ನೋಡವ್ರು, ಏ ಇವ ಅಲ್ಲ ನನ್ನ ಮಗ ಅವ ಅಂತ ಹೇಳಿ. ಈಗ ಗೊತ್ತಾಕತ್ ನೋಡು ಹೀರೋಯಿನ್ ಅಪ್ಪಗ ಅದ <laughs> ನೋಡ. ಗಿರ್ಜಿ, ಬರ್ರಿ ಒಳಗೆ ಯಾರೇ. ಏ ಗಿರ್ಜಿ, ಕರಿಬಾರ್ದನ್ಲೇ? ಶ್ರುತಿ ಸೇರಿದಾಗ ಪಿಕ್ಚರ್ ಹಾಕ್ಯಾರ, ಒಬ್ಬಕ್ಕೆ ನೋಡ್ಕೊತ ಕುಂತಿಯಲ್ಲೇ ನೀನು. ಯವ್ವ, ಕರಿಬೇಕನ್ಯಾ, ಹತ್ತೆ ಬಿಡ್ತಾ ಹಂಗ ಕುಂತ ಬಿಟ್ನೆ. ಬಾ ಬಾ, ಈಗ ಚಲೋ ಆಗೈತಿ ಬಾ. ಹಾಡು ಮಸ್ತ್ ಐತಿ ಇದು, ರಾಗ ಅನುರಾಗ ಅಂತ ಹೇಳಿ. ಏ ಮಸ್ತ್ ಬಿಡು, ಆಗಿನ ಪಿಕ್ಚರ್ ಭಾರಿ ಚಂದ. ಎಷ್ಟು ಚಂದ ಐತೆ ನೋಡು ಹಾಡು, ರಾಗ ಅನುರಾಗ. ಹೀರೋಯಿನಿ ನೋಡು ಎಷ್ಟು ಚಂದದ. ಭಾರಿ ಬಿಡು, ತಳ್ಳಗ ಬೆಳ್ಳಗ ಎಂತ ಚಂದ ಸೀರೆ ಅರಿ ಬ್ಯಾಗ ನೋಡ. ಆಕಿದು ತಲಿ ಇದನ್ನ ಎಷ್ಟು ಚಂದ ಕಟ್ ಮಾಡ್ಯಾರ ನೋಡ್ ಕೂದ್ಲ. ಅಂಗಿ ಚಂದ ಐತ್ಲ, ಎಂತ ಚಂದ ಐತ್ ನೋಡ ಗಿರ್ಜಿ ಅಂಗಿ. ಹ್ಞೂನ, ಎಂತ ಚಂದ ಐತಲ್ಲ, ಒಂದ ಥರ ಪ್ಯಾಂಟ್ ಮ್ಯಾಗ ಅಂಗಿ ಎಂತ ಚಂದ ಐತ್ ನೋಡ ಅಂಗಿ.
ಚಿಂಟು ಟಿವಿ ಹಚ್ತೇನೆ, ಮಸ್ತ್ ಇರ್ತೈತಿ ಈಗ. ಭೀಮಂದ ಡಿಸ್ಕುಮ್ ಡಿಸ್ಕುಮ್ ಅಂತ ಹೇಳಿ ಮಸ್ತ್ ಇರ್ತೈತಿ ಈಗ. ಚಿಂಟುನ ಹಚ್ತೇನೆ ನಾನು.
ಏನಿ ಹಡ್ಕೊಂಬಂದ್ ನೋಡ ಗೀತಾ. ಅಯ್ಯೋ ನೋಡ ಕೂಸ್ ಎಂತ ಚಂದ ಐತಿ, ದಿಪ್ಪಗ್ ನೋಡ ಎಂತ ಚಂದ ಐತಿ. ಪಿಕ್ಚರ್ ಮುಗ್ಯಾಕ ಬಂತ್ ನೋಡು, ಎಂತ ಚಂದ ಇತ್ತು. ಅಲ್ಲೆಲ್ಲ ಎಂತ ಚಂದ ಪಿಕ್ಚರ್ ಹತ್ತೈತಿ, ಒಟ್ಟು ಕಳ್ಳ ಸಲ್ಲ ನೀನು. ವಾ ಚಂದ ಚಂದ ಇತ್ತ. ಇನ್ನೆ ಮತ್ತೆ ಎದ್ದು ಹೋದ್ರ ಶೀನ ಮಿಸ್ ಆಕಾವಂತ ಹೆಂಗ ಕುಂತೀನಿ ಬಿಡ. ಅಯ್ಯಯ್ಯ, ಇದೇನಾ ಪಿಕ್ಚರ್ ಹೋಗಮ್ಮ ಇದು ಹತ್ತಲ್ಲ ಗೊಂಬಿನ?
ಅವ್ವ, ನಾನು ಅದನ್ನ ಭೀಮನ್ ನೋಡ್ತೀನಿ, ಸರಿ ಅತ್ತಾಗ ಪಿಕ್ಚರ್ ನಾವ್ ಅಲ್ಲಿ ನೋಡಾಕ.
ಏ ಊರ್ ಹಲ್ ಕಟ್ಟಬೇಡ, ಪಿಕ್ಚರ್ ಅಂತ ಚಂದ ಇತ್ತದ. ಲಾಸ್ಟಿಗೆ ಆಕೆ ಹಡ್ಕೊಂಬಂದ್ಲ, ಆಕೆ ಹುಚ್ಚಿಡಿತೈತಿ ಇನ್ನೋಬೇಕಿಗೆ. ಹಸ್ತಿನಿ ಏನಂತೆ ತಗೊಳ್ಳ ನಿನಗ, ತೆಗಿಯದನ.
ಇಲ್ಲ, ನಂಗ್ ಬೇಕ ಭೀಮ.
ಓ ಹಚ್ಚಲ, ಲಾಸ್ಟಿಗೆ ಚಂದ ಐತದ ಪಿಕ್ಚರ್. ಏನ್ ತಲೆ ತಿನ್ನಕತ್ತಿ ಹೊಕ್ಕಿನತ್ತಾಗ ನೋಡಿದ 20 ಸರ ಅದನ್ನ ಹೊಳ ಮಳ ಹತ್ಕೂದು ನೋಡುದು ಹತ್ಕೂದು ನೋಡುದು ಹೋಗತ್ತಾಗ. ಸರಿ, ಲಾಸ್ಟಿಗೆ ಐತದ. ಏನ್ ಆಡ್ ನಿಂತೇನಿ ನೀನೇನು ತಲೆ ನೋಡ್ಲಲ್ಲ ನಾನು. ಸರಿ ತಗಿಂದ ಹೋಗ್ಬಾತದ, ಹೊರಗೆ ಹೋಗಾಡಕ್ ನೀನು. ನಂದು ಪಿಕ್ಚರ್ ಮುಗಿತಂದ್ರೆ ನೋಡುದು, ಆಮೇಲೆ ನೀ ಬಂದಿದ್ದು ಮಾಡಿ ಅಂತ. ಅದು ಗೊಂಬಿ ನೋಡ್ಕೋತ ಕುಂದ್ರಿ ಅತ್ತ.
ಹೆಂಗ ನೀನು?
ಏ ಗಿರ್ಜಿ, ಹತ್ಕೊಂತ ಹೋತ್ಲಿ ಅದ ನಿನ್ನ ಮಗ. ಮುಂಜಾನೆ ಸಂಚಾನ ಬರೇ ಗೊಂಬಿ ನೋಡ್ತಾನ ಅವಂದೇನ. ಯಾವಾಗ ಒಂದು ಪಿಕ್ಚರ್ ಹಾಕಿರ್ತಾರ, ಹೊಳ ಮಳ ಬೇಕಂತ ಸಿಗ್ತಾವ ನೋಡಾಕ. ನೋಡ, ಮುಗ್ಯಾಕ ಬಂತ ನಾವು ಪಿಕ್ಚರ್. ಎಂತ ಚಂದ ಇತ್ತು ನೋಡು. ನೀನು ದೌಡರ ಹಚ್ಚಲಿಲ್ಲ. ಹಗ್ಗ ನೀನ ಅಲ್ಲ, ಲಾಸ್ಟ್ನಾಗ ಇನ್ನೊಂದು ಈಟ್ ಇತ್ತದ, ಕರೆಂಟ ತೆಗೆದು ನೋಡು. ಅಯ್ಯೋ ಅಯ್ಯೋ, ಇದೆ ಅಂತದೈತೆ ಇದು ಬಕ್ವಾ ಹರಿಲಿ ಎಲ್ಲಾರ. ಎಂತ ಚಂದ ಪಿಕ್ಚರ್ ಐತೆ ನೋಡ್ಲೇ ರೀ ನೀ. ಹಿಂಗ ಮಾಡ್ತಾರೆ, ಲಾಸ್ಟ್ನಾಗ ಲಾಸ್ಟ್ನಾಗ ಚಂದ ಐತೆ ಅಂತಂದು ಬಾಯಿ ತಗೊಂಡು ನೋಡ್ತಿರ್ತೇವಿ, ಪಕ್ಕನ ಕರೆಂಟ್ ಹೋಗ್ಬಿಡ್ತಾವ ನೋಡು. ಏನು ಕನಸು ಗಿನಸು ಬೀಳ್ತೈತೆ, ಏನು ಮಾಡ್ತೈತೆ ಅಂತ ಕರೆಂಟ್ ತೆಗಿಯಾರಿಗೆ. ಎಂತ ಚಂದ ಇತ್ತು ನೋಡ. ಏನ ಇವ ಹೊಳ ಮಳ ಹಾಕೋದಿಲ್ಲ ಏನಿಲ್ಲ ಪಿಕ್ಚರ್. ಅವ್ರು ಹಾಕ್ದಾಗ ನಾವ್ ಇರಂಗಿಲ್ಲ, ಏನು ಹೊಲ ಸುಗ್ಗಿ ಹೊಂಟ್ರೆ ನೋಡೋಕ್ಕಾಗೋದಿಲ್ಲ.
ಅಯ್ಯೋ, ಎಂತ ಚಂದ ಇತ್ತ ನೋಡು ಪಿಚ್ಚರ್. ಏ, ಸುಟ್ಟಿ ಸೇರಿದಾಗ ಮಸ್ತ್ ಐತಿ ಪಿಕ್ಚರ್. ಏ, ಇನ್ನೂ ಚಂದ ಚಂದ ಅದ ಪಿಕ್ಚರ್. ನಾವು ಎಲ್ಲಿ ಕೆಲಸಗದೆಲ್ಲ ನೋಡೋದಿಲ್ಲ, ಏನಿಲ್ಲ. ಎಂತ ಚೈನಾ ಪಿಕ್ಚರ್ ಚಂದ ಐತಂತ ಕುಂತ್ರ ಬಾಯ್ ತಕೊಂಡು ಕರೆಂಟ್ ಹೋದು ನೋಡು.
ಕೇ ಹೋ, ಕರೆಂಟ್ ಹೋದು. ನನ್ ಗೊಂಬೆ ಹಚ್ಚಲಿಲ್ಲ, ಅದಕ್ಕೆ ಹೋದೆ. ಕೇ ಹೋ ಕೇ ಹೋ, ಜಿಂಗಿ ಚಿಕ್ಕ ಚಿಕ್ಕ ಚಿಕ್ಕ.
ಏ, ಊರು ಹಲ್ಕಟ್ ಬೇಡ, ನಿನಗೆಂತ ಇದು ಆಗೈತೆ? ಎಂತ ಚಂದ ಪಿಕ್ಚರ್ ಇತ್ತು, ಅಡ್ಡ ಬಂದು ನಿಂತ್ಕೊಂಡು ನೋಡೋದು ನೋಡಿಸ್ಕೊಡ್ಲಿಲ್ಲ. ಹೊಕ್ಕಿನೇನಂತೆ ಮತ್ತೆ ಜಿಗಿತೇನೆ. ಬಾರ್ಲ, ಈ ಕರೆಂಟ್ ಬರಲಿ, ಒಂದ ಗೊಂಬೆ ಚೊಂಡ್ ಕುಂದ್ರ ಮಾಡ್ತೀನಿ. ನಿನ್ನ ಪುಸ್ತಕ ಹಿಡಿದು ಓದಿದಿ ಬಗೆಹರಿತೀಗ. ಒಂದ ಟಿವಿ ನೋಡಿ ನೀನು ಮಾಡ್ತೀನಿ ನಿನ್ನ ಅವಾಗ.
ಆಡಕ್ ಹೋಗ್ಬರ್ತೇನೆ ಬೇ.
ಹಲೋ, ನಿಂದ್ರೆ. ಅಯ್ಯ, ಇದ್ರ ಇಂಥ ರಾತ್ರಿಗೆ ಯಾರು 8 ಗಂಟೆಗೆ ಆಡಕ್ಕೆ ಕರ್ಕೊಂತಿದ್ದಾರೆ ನೋಡಿ ಇದನ್ನ. ಓದಂದ್ರೆ ಹೋತ್ ನೋಡು. ನಿಂದ ಅಡಿಗೆ ರೇಣವ? ಯವ್ವ, ನಂದು ಏನು ಅಡಿಗೆ ಅನ್ನಕ್ಕೇನು ಬಿಡ ಯವ್ವ. ಮುಂಜಾನೆ ರೊಟ್ಟಿ ಮಾಡಿದ್ದೆ, ಪಲ್ಯ ಇತ್ತ. ಇದನ್ನ ಚಾದ ಒಲೆ ಮ್ಯಾಗ ಅನ್ನ ಮಾಡಿದ್ದೆ, ಅನ್ನನ ಆತ, ಸಾರು ಮಾಡಿಟ್ಟು ಬಂದು ನೋಡಿತ್ತ. ನಿಂದ ಅಡಿಗೆ ಅಂದ ಆಗೈತ್ವ. ಮಧ್ಯಾಹ್ನ ನಾನು ಬ್ಯಾಳೆ ಪಲ್ಯ, ಮಡಿಕೆ ಕಾಳು ಪಲ್ಯ, ರೊಟ್ಟಿ ಅದು ಮಾಡಿದ್ನೆ. ಮೊನ್ನೆ ಆರಾಮಿಲ್ದಾಗ ಕಮಲಕ್ಕ ತಾಟ್ ಹಚ್ಕೊಟ್ಟಿದ್ಲವ. ಅವ್ರ ತಾಟ್ ಹಂಗೈತ, ಏನು ಬರೇದೇನು ಕೊಡೋದಂತೆ. ಮತ್ತು ರೊಟ್ಟಿ ಪಲ್ಯ ಅದು ಕೊಟ್ಟು ಬಂದು ನೋಡು. ಅದ ಅಡಿಗೆ ಐತವ ನಂದು, ಏನಿಲ್ಲ. ಬಿಸಿ ರೊಟ್ಟಿ ಅನ್ನ ಮಾಡೇನಿ, ಸಾರು ಐತೆ, ಹಾಕೊಂಡು ತಿಂತಾರೆ. ಮತ್ತೆ ಏನಿಲ್ವ ಯವ್ವ, ಮುಗೀತು. ನಾಳೆ ಒಮ್ಮೆ ಒಲಿ ಹೋಗುದು. ಯವ್ವ, ಹೊಳ ಮಳ ಹೊಳ ಮಳ ಮೂರತ್ತು ಮಾಡಿ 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 ಸಾಕಾಗ್ಬಿಟ್ಟತ್ ನೋಡು. ಎಲ್ಲರಿಗೆ ನೌಕರದಸ್ತ್ರಿಗೆ ಅದು ಸಂಡೇ ಆರ ಶುಟಿ ಇರ್ತೈತಿ, ನಮಗೆ ಹೆಣ್ಮಕ್ಳಿಗೆ ಮನ್ಯಾಗ ಇರೋ ಶುಟಿ ಅನ್ನೋದೇ ಇಲ್ಲ. ಮುಂಜಾನಿಂದ ಎದ್ದು ಕೂಡ್ಲೆ ಅಂಗಳ ಬಾಕ್ಲ ಕಸ ಹೊಡೆದು, ರಂಗೋಲಿ ಹಾಕಿ, ಇವ್ರಿಗೆ ನಾಷ್ಟ ಮಾಡಿಕೊಟ್ಟು, ಮಧ್ಯಾಹ್ನದ ಅಡ್ಗೆ ಮಾಡಿಟ್ಟು, ಅರ್ಬಿ ಒಗದ, ಬಾಂಡೆ ತಿಕ್ಕಿ, ಜಳಕ ಪೂಜಿ ಅಂತ ನೆಲ ಒರ್ಸೋದಿರ್ತೈತಿ, ಕಲ್ಲು ಒರ್ಸೋದಿರ್ತೈತಿ. ಮತ್ತು ಮನ್ಯಾಗಿರ್ತಿ, ಏನು ಮಾಡ್ತಿ ಅಂದ್ ಬಿಟ್ರಂದ್ರ ಅಲ್ಲೊಂದು ಬಾಂಬ್ ಬಿದ್ದಂಗ ನಮಗೆ. ತಗೋ ನೀನು ಜಗಳನ ಚಲೋ. ಹ್ಞೂ ನೀವ ನನ್ನ ಗಂಡನ ಹಂಗ ಅಂತೈತಿ, ಏನು ಮಾಡ್ತೀನಿ ಮನ್ಯಾಗಿದ್ದ ಅಂತ ನೋಡ. ಇದೇನೇ ಕೆಲ್ಸಕ್ಕೇನು ರೋಬೋಟ್ ಇಟ್ಟಾರ ನೀವ್ರು ಮನ್ಯಾಗ ಮಾಡಾಕ? ನಾವಲ್ಲ ಮಾಡೋದು. ಹ್ಞೂ, ಅದ ಅಂತೆ ನೋಡ್ ನಾನು. ಅಯ್ಯೋ, ಒಟ್ಟು ಗಾಯ ಕುಂದ್ರ ನಡಿ. ಏನು ಒಳಗೆ ಒಳಗೆ ಇಲ್ಲೇ ಕುಂದ್ರದೆ, ಬಾಲೆ ಕಟ್ಟಿ ಮೇಲೆ ಕುಂದ್ರು. ಯವ್ವ, ಇಲ್ಲೇ ಕುಂದ್ರ. ಇಷ್ಟೊತ್ತನ ಮಳೆ ಆಗೈತಿ, ತಂಪಿಟ್ಟತಿ, ಕಿವ್ಯಾ ಬಸ್ ಬಸ್ ಅಂತ ತಂಪು ಗಾಳಿ ಹೊಕ್ಕತಿ. ಇಲ್ಲೇ ಕುಂದ್ರ, ಹೊರಗೆ ಏನು ಮಾಡ್ತಿ ಹೋಗಿ ತಂಪ್ನ್ಯಾಗ. ಹೊಕ್ಕಿನಿವ ನಾನು, ಬಂದು ಕಂಡಾಪಟ್ಟಿ ಹೊತ್ತಾತು ಗಿರ್ಜಿ. ಕುಂದ್ರಲೇ ರೇ, ನೀವು ಹೊಂಟ ಬಿಟ್ಟಲ್ಲ. ಓ ಇಲ್ಲೇ ಹೊಕ್ಕಿನಿ. ಮತ್ತೆ ಎಲ್ಲರಿಗೂ ಊಟಕ್ಕೆ ಹಚ್ಕೊಟ್ಟು ನಾ ಊಟ ಮಾಡಿ, ಮತ್ತೆ ರಾತ್ರಿ ಬಾಂಡೆ ಎಲ್ಲ ತಿಕ್ಕಿಟ್ಟು ಮಕ್ಕೊಂಡ್ರೆ ಮುಂಜಾನೆ ಮತ್ತೆ ಅದು ಆಕತಿ. ಮತ್ತೆ ತಂಪ್ನ್ಯಾಗ ಬಾಂಡೆ ತಿಕ್ಕೊಂತ ಕುಂದ್ರದು. ಹೊಕ್ಕಿನಿ ತಗೋ. ಹ್ಞೂ ಯವ್ವ, ನಾನು ಬಾಂಡೆ ತಿಕ್ಕಿಟ್ಟ ಮಕ್ಕೋತೇನೆ. ಮತ್ತೆ ಮುಂಜಾನೆ ಆಗುದಿಲ್ಲ. ಮತ್ತು ಮುಸುರಿ ಬಾಂಡೆ ಹಿಡ್ಕೊಂಡು ಕುಂತ್ರೆ ಮತ್ತೆ ಒಂದು ಅರ್ಧ ಹೊತ್ತು ಹೋಗೇ ಬಿಡ್ತೈತಿ. ಮತ್ತೆ ಅದ್ರಾಗ ನಾನು ಅವ್ರಿಗೆ ಊಟಕ್ಕೆ ಕೊಟ್ಟೆ, ಬಾಂಡೆ ತಿಕ್ಕೊಂಬಂದು ಮಕ್ಕೋತೇನೆ ನಾನು. ಹ್ಞೂ ಆಯಿತು, ಒಲೆ ನಾನು. ಹ್ಞೂ ಹ್ಞೂ ಆಯಿತು.
ಯಾವ ಹೊಟ್ಟೆ ಸದ್ದೆ.
ನಡಿ, ಕೈಕಾಲು ಮರಿ ತಕೊಂಬ. ಹಂಗ ಕುಂದ್ರಬೇಕನ ಈಗ? ಊರೆಲ್ಲ ತಿರುಗಿ ಬಂದು ಅನ್ನ ಸಾರು ಹಾಕೊಂಬರ್ಲೆ, ರೊಟ್ಟಿ ಹಚ್ಕೊಂಬರ್ಲೆ?
ಅನ್ನ ಸಾರು.
ಇದ್ರ ಬರೀ ಅನ್ನ ಸಾರು ಉಂಡು ಉಂಡೇನು ಉದಿದ್ರ ಹಾರ ಹೋಗಂಗ ಅಕ್ಕಿ ನೋಡು. ಗಟ್ಟಿ ಗಡ್ಮೂಡಿ ರೊಟ್ಟಿ ತಿನ್ಬೇಕು. ರೊಟ್ಟಿ ಹಚ್ಕೊಂಬರ್ಲೆ, ಕಾಳು ಪಲ್ಯ ಬೇಳೆ ಪಲ್ಯ ಮಾಡಿ ನೋಡು.
ಅಲ್ಲೇನ ಸಾಲಾಗಿಂದ ಬಂದ್ಮ್ಯಾಗ ಅದನ್ನ ತಿಂದೇನಿ. ನಂಗೆ ಅನ್ನ ಸಾರು ಅಷ್ಟ ಕೊಡು.
ಹೋಗಿ ಹಾಕೊಂಬರ್ತೇನಿ, ಹೋಗಿ ಕೈಕಾಲು ಮರಿ ತಕೊಂಬ ಮೊದ್ಲು. ಅವ್ರ ಅಪ್ಪ ಒಬ್ಬ ಬಂದಿದ್ರ ಅವಂಗೊಂದು ಊಟಕ್ಕೆ ಹಚ್ಕೊಡ್ತಿದ್ನೆ. ಇನ್ನೊಬ್ಬರಿಗೆ ಒಬ್ರಿಗೆ ಒಬ್ರಿಗೆ ಹಂಗೆ ಹಚ್ಕೊಡೋದು, ಕುಂದ್ರದು ಹೇಳೋದು, ಕುಂದ್ರದು ಹೇಳೋದು. ಊಟ ಬಸಿ ತೆಗ್ದಂಗೆ ಆಕತ್ ನಮ್ಮ ಬಾಳೆ. ಬಡ ಬಡ ಬಂದ್ರೆ ಎಲ್ಲರಿಗೂ ಊಟಕ್ಕೆ ಹಚ್ಕೊಟ್ಟು ಮಕ್ಕೋತೀವಿ.
ಕೊಡು ಊಟಕ್ಕ.
ಉಪ್ಪಿನಕಾಯಿ ಹಚ್ಲೇನ ಅನ್ನ ಸಾರ್ನಾಗ?
ಬೇಕು
ಏ ಊರು ಭಾಡೆ, ನೀ ಬೇಕನ ಬೇಡ ಹೇಳ್ತೇನಿ ಇಲ್ಲ? ಹುಯ್ ಹುಯ್ ಅಂತ ಆಡ್ಕೊಂತ ಕುಂತಿಯಲ್ಲ, ಹಚ್ಚಲೇ ಬೇಡ ಉಪ್ಪಿನಕಾಯಿ?
ಹ್ಞೂ, ಹಚ್ಚ, ಉಪ್ಪಿನಕಾಯಿ ಹಚ್ಚ.
ದೀಪ ಉಣ್, ಅನ್ನ ಸಾರು ಇದನ್ನ ಹಾಕೊಂಬಂದೆ ನೋಡು, ಉಪ್ಪಿನಕಾಯಿ ಅದ ಹಚ್ಕೊಂಬಂದೇನಿ, ಊಟ ಮಾಡು.
ಯಾವ ಅಪ್ಪ?
ಉಂಡ ನಿಮ್ಮ ಅಪ್ಪ ಬಸ್ ಸ್ಟ್ಯಾಂಡ್ ಹತ್ರ ಕುಂತಿರ್ತಾನ ನೋಡು, ಹೋಗಿ ಕರ್ಕೊಂಬಾ ಹೋಗು. ಹೋಗಿ ಟೈಮ್ 9 ಆಗಕ್ಕೆ ಬಂತು, ಈ ಮನೆಗೆ ಬರೋ ಎಸನ ಐತನ ಇಲ್ಲ ಕೇಳ್ಕೊಂಬಾ, ಕರ್ಕೊಂಬಾ, ಅವು ಕರ್ಯಾಕತ್ತ ಅಂತೇಳಿ.
ಹ್ಞೂ ಯವ್ವ.
ಗಿರ್ಜಿ.
ಅಯ್ಯೋ, ಮನಿ ಎಲ್ಲಿ ಮರ್ತ ಬಿಟ್ಟಾರ ಅಂತ ಮಾಡಿದ್ನೆ, ಮತ್ತೆ ಹಿಂದಿದ್ದ ಕರ್ಯಾಕ ಬರ್ರಿ, ಮತ್ತೆ ಆಳ್ಬೇಕ ನಿಮಗೆ? ಬಡ ಬಡ ಟೈಮ್ ಆಗುತ್ತೆ, ಎದ್ದು ಬಂದು ಊಟ ಮಾಡಕ್ ಆಗೋದಿಲ್ಲ ನಿಮಗೆ. ಊಟ ಹಚ್ಚಿಕೊಟ್ಟು ನಾವು ತಿಂದು ಯಾವಾಗ ಮಕ್ಕೋಬೇಕು ನಾವು? ಮತ್ತೆ ಬಾಂಡೆಗೆ ಅಂತ ಇರ್ತಾವು.
ಇಲ್ಲ, ಹಾಂ, ಹಂಗೆ ದೋಸ್ತರು ಅದು ಕುಂತ್ವಿ ಮಾತಾಡ್ಕೊಂತ. ನನಗೊಂದು ಈಟ್ ಅನ್ನ ಸಾರು ಹಾಕೊಂಬಂದ್ಬಿಡು. ಇದೇನು ಬೇಡ, ರೊಟ್ಟಿ ಅದೇನು ಬೇಡ, ಮತ್ತೇನು ಲೇಟ್ ಆಗೊಂಡೇನಲ್ಲ, ಹೊಟ್ಟೆ ತುಂಬೈತಿ. ಒಂದು ಈಟ್ ಅನ್ನ ಸಾರು ಹಾಕೊಂಬಂದ್ಬಿಡು, ನೀನು ಹಚ್ಕೊಂಬಂದ್ಬಿಡು ಗಿರ್ಜಾ, ಒಮ್ಮೆ ಉಷ್ಟ್ರು ಕೂಡ ಊಟ ಮಾಡ್ಬಿಡು ಅಂತ.
ಹ್ಞೂ ಆಯ್ತು ರೀ, ಹಚ್ಕೊಂಬರ್ತೇನೆ. ರೊಟ್ಟಿ ತಿನ್ಬೇಕಿಲ್ಲ ಒಂದು?
ಏ ಬೇಡ ಬೇಡ, ರೊಟ್ಟಿ ಬೇಡ, ಊಟಕ್ಕೆ ಹಚ್ಕೊಂಬಂದ್ಬಿಡು ನನಗೂ ಅನ್ನ ಸಾರು ಉಪ್ಪಿನಕಾಯಿ.
ಹ್ಞೂ ರೀ.
ವಿಚಾರ ಹಚ್ಬೇಕಿಲ್ಲ ಏನ್ರಿ?
ಕರೆಂಟ್ ಹೋದು, ಪಿಕ್ಚರ್ ನೋಡಕತ್ತಿದ್ದಿ, ಕರೆಂಟ್ ಬಂದು ಕನೆಕ್ಷನ್ ತೆಗ್ದಾನ, ಇದ್ರ ಸಿಗ್ನಲ್ ಇಲ್ಲ.
ಹ್ಞೂ, ಮಳೆ ಮಳೆ ಆಕತ್ತಲ್ಲ ಹೊರಗೆ, ಜಿಟಿ ಜಿಟಿ ಹಂಗಾಗಿ ತೆಗಿತಾರ ಕನೆಕ್ಷನ್. ಈಗೇನು ಮತ್ತೆ ಮಳೆಗಾಲ ಬಂತ ಟಿವಿ ನೆನ್ಸೋಂಗೆ ಇಲ್ಲ.
ಯಪ್ಪ, ಸಾಲಿಗೆ ಹೊಸ ಬೂಟು ಅವನ್ನ ತಮ್ಮಂದು ಕೊಡ್ಬೇಕಪ್ಪ, ರೇನ್ಕೋಟು ಅಂತ ತರ್ತೇನೆ ಅಂದಿದ್ದಿ.
ಇವತ್ತು ಪಗಾರ ಆಗೈತಿ, ಇಸ್ಕೊಂಬಂದೇನಿ. ನಿಮ್ಮ ಅವ್ನ ಕೈ ಕೊಡ್ತೇನೆ ರೊಕ್ಕನ. ನಾಳೆ ಅವನ ಜೊತೆ ಹೋಗು, ಶನಿವಾರ ದೌಡ ಬರ್ತೀಯಲ್ಲ ಸಾಲಾಗಿಂದ, ಹೋಗಿ ನಿನಗೆ ಎಂತ ಬೇಕು ನೋಡಂತಾರೆ, ಏನು ಕೊಟ್ಟು ಪಾಟಿ ಚೀಲ, ಬೂಟು, ಸಾಕ್ಸು ಅಂತಂಬಾಪ, ನಮ್ಗೆ ಗೊತ್ತಾಗೋದಿಲ್ಲ. ನಿಮ್ಮ ಅವ್ನ ಕೈ ರೊಕ್ಕ ಕೊಟ್ಟಿರ್ತೇನೆ ನೋಡು.
ಐ ಹ್ಞೂ ಯಪ್ಪ, ನಾಳೆ ಓಕೆ ಯಪ್ಪ.
ರೀ ತಗೋರಿ.
ಹಾಂ, ನೀನು ಹಚ್ಕೊಂಬಂದ್ಬಿಡು ಒಬ್ಬೇಕಾಕಿ.
ಇಲ್ಲ ತಗೋರಿ, ನಿಮ್ದಾಗ್ಲಿ, ನಿಮ್ದಾತಂದ್ರೆ ಹಚ್ಕೊಂತೀನಿ.
ಪಗಾರ ಕೊಟ್ಟಾರ, ಇಸ್ಕೊಂಬಂದೇನಿ. ನಾಳೆ ಒಟ್ಟು ಕಮಲಾಕರ್ನ ಕರ್ಕೊಂಡು ಹೋಗಿ ಪ್ಯಾಟಿಗೆ ಹೋಗಿ ಅವಂಗೇನ ಮತ್ತು ಬೂಟು ಪಾಟಿ ಚೀಲ ಅದಂತ ನೋಡು, ಅವ್ನಿಗೆ ಏನೇನು ಬೇಕು ನೋಡು, ಪೆನ್ನು, ಶೀಶು, ಅಳ್ಕುಸ್ ರಬ್ಬರು ಅವನ್ನೆಲ್ಲ ಒಮ್ಮೆ ತಗೊಂಬಂದ್ಬಿಡು. ಹೊಳ ಮಳ ತರಕಾಗೋದಿಲ್ಲ. ಅವೇನೋ ಕೆಚ್ ಪೆನ್ ಅಂತ ನೋಡಿ, ಕಲರ್ ಕಲರ್ ಇರ್ತಾವಲ್ಲ ಅಂತಾವು ಒಮ್ಮೆ ತಗೊಂಬಂದ್ಬಿಡು.
ಹ್ಞೂ ರೀ, ಆತು ತಗೋರಿ, ನಾಳೆ ಕಮಲಕ್ಕ ಕೇಳ್ತೇನೆ, ಒಲ್ಲೆ ಅನ್ನೋದಿಲ್ಲ ಆಕೇನು ಹಂಗೆ. ಮತ್ತು ಆಕಿದ ಏನಾರ ಕೆಲಸ ಐತಂದ್ರೆ ಮಂಜುನ ಕರ್ಕೊಂಡು ಹೋಗಿ ಬರ್ತೇನೆ ನಾನು. ನೀವು ಬರ್ರಿ ಹಂಗಾರ ಕಮಲಕ್ಕೆ ಬರ್ಲಿಕ್ಕಂದ್ರೆ.
ಹ್ಞೂ ಆಯಿತು, ಹಂಗಾರೆ ಕೇಳ ಏನಂತಾರೆ ನೋಡು.
ಇವತ್ತಿನ ಕತೆ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಳತ್ತೀನಿ ರೀ. ಈ ಒಂದು ಹಳ್ಳಿ ಜೀವನದಾಗ ಒಂದು ನಡೆಯುವಂಥದ್ದು ಒಂದು ಸಣ್ಣ ಕಥೆಯನ್ನು ಹಾಕೇನ್ರಿ, ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಭಾವಿಸ್ತೀನಿ ರೀ. ಎಲ್ಲರ ಮನ್ಯಾಗೂ ನಡೆಯುವಂಥ ಘಟನೆ ಅಲ್ರಿ ಇವು, ಹಾಕೀನಿ ರೀ. ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮೂಲಕ ತಿಳಿಸ್ರಿ, ಲೈಕ್ಸ್ ಕೊಡೋದು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಆಗದೆ ಯಾರು ನೋಡಕತ್ತೀರಿ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಇದೇ ರೀತಿ ಸಪೋರ್ಟ್ ಕೊಡಾಕತ್ತೀರಿ. ಇನ್ನೂ ಹೆಚ್ಚಿನದಾಗಿ ನಮ್ಮ ಯೂಟ್ಯೂಬ್ ಕುಟುಂಬ ದೊಡ್ಡದು ಮಾಡೋ ಜವಾಬ್ದಾರಿ ನಿಮ್ಮ ಮೇಲೆ ಐತ್ರಿ. ನಿಮ್ಮ ಆಶೀರ್ವಾದನೂ ಇರಲಿ ರೀ, ನಮ್ಮ ಯೂಟ್ಯೂಬ್ ಕುಟುಂಬ ದೊಡ್ಡದಾಗಲಿ ಅಂತ ಹೇಳಿ ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀನಿ ರೀ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಕತ್ತೀರಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ. ಇನ್ನೊಂದು ವಿಷಯ ಹೇಳಬೇಕಿತ್ತು ರೀ. ನಾನು ಈ ಒಂದು ವಾರ ಊರೊಳಗಿರಲ್ರಿ, ಹಾಗಾಗಿ ಕಮೆಂಟ್ಸಿಗೆ ಅದು ರಿಪ್ಲೈ ಮಾಡ್ಲಿಕ್ಕಂದ್ರೆ ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ವಿಶಸ್ ಅದು ಬರ್ತಾವಲ್ರಿ, ನಾನು ಊರಿಂದ ಬಂದಾದಮೇಲೆ ನಿಮ್ಗೆ ಕಮೆಂಟ್ಸಿಗೆ ನಾನು ರಿಪ್ಲೈ ಮಾಡ್ತೀನಿ ರೀ. ಹಂಗೆ ಮಾಮೂಲಿಯಾಗಿ ನೀವು ಕಮೆಂಟ್ಸ್ ಮಾಡ್ತೀರಲ್ರಿ, ಅದಕ್ಕೆ ಟೈಮ್ ಇದ್ರೆ ನಾನು ರಿಪ್ಲೈ ಮಾಡ್ತೀನಿ ರೀ. ಹೆಚ್ಚು ಕಮ್ಮಿ ಸ್ವಲ್ಪ ರಿಪ್ಲೈ ಮಾಡೋದು ಲೇಟ್ ಆತಂದ್ರೆ ಮತ್ತು ವಿಶಸ್ಸಿಗೆ ಅದು ನಾನು ಹೊಳ್ಳಿ ನಾನು ರಿಪ್ಲೈ ಮಾಡ್ಲಿಕ್ಕಂದ್ರೆ ಯಾರೂ ಬೇಜಾರಾಗಕ್ಕೆ ಹೋಗ್ಬೇಡ್ರಿ ದಯವಿಟ್ಟು.